ಹಾಯ್, ನಮಸ್ತೆ friends, welcome to VLS TruckVlogs. ನಾನು ನಿಮ್ಮ ವೆಂಕಟೇಶ್. ಸೊ ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಫೈನಲಾಗಿ ಇವತ್ತಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಷ್ಟು ದಿನ ಡ್ಯೂಟಿ ಮೇಲೆ ಇದ್ವಿ, ಆದ್ರೆ ಗಾಡಿ ಮೇಲೆ ಇದ್ದಿದ್ದಿಲ್ಲ. ಹಂಗಾಗಿ ಇವಾಗೂ ಗಾಡಿ ಮ್ಯಾಗಿಲ್ಲ. ಇವಾಗ ಕೆಲಸ ಏನು ಮಾಡ್ತಾಯಿದ್ದೀವಿ, ಏನಿಲ್ಲಪ್ಪ ಅನ್ನೋದು ಅದ್ರ ಬಗ್ಗೆ ಎಲ್ಲ ಬ್ಲಾಗಿಂಗ್ ಮಾಡಿ ಹೇಳ್ತೀನಿ. ಬನ್ನಿ, ಇವಾಗ ಬೆಂಗಳೂರು ಗುರುಗುಂಟೆಪಾಳ್ಯದಲ್ಲಿದ್ವಿ. ಇವಾಗ ಏನಪ್ಪ ಅಂದ್ರೆ ನಾವು ಇವಾಗೆಲ್ಲ ರೆಡಿ ಆದ್ವಿ. ಸೀದಾ ಹೋಗಿ ಇವಾಗ ನಾಷ್ಟ ಎಲ್ಲ ಮಾಡ್ಕೊಂಬರೋ. ನಾಷ್ಟ ಮಾಡ್ಕೊಂಬಂದು ಕೆಲಸ ಸ್ಟಾರ್ಟ್ ಮಾಡೋಣ. ನಾಷ್ಟ ಏನಪ್ಪ ಸ್ಪೆಷಲ್ ಅಂದ್ರೆ ಇಡ್ಲಿ. ಯಾವ ಇಡ್ಲಿಯಪ್ಪ ಅಂದ್ರೆ ತಟ್ಟೆ ಇಡ್ಲಿ. ಇಲ್ಲಿ ಈ ಕಡೆ ಎಲ್ಲ ಫೇಮಸ್, ಹಂಗಾಗಿ ಇದನ್ನೇ ತಿನ್ನೋಣ ಇವಾಗ. ಇವಾಗ ನಾನು ಬಂದಿರೋ ಗಾಡಿ ಕೆಲಸ ಮಾಡಕ್ಕಂದ್ರೆ ಈ ಗಾಡಿ ಕೆಲಸ ಮಾಡ್ಸಕ್ತೀನಿ. ಈ ಗಾಡಿ ನೋಡಿ ಎಷ್ಟು ಧೂಳು ಹಿಡ್ದೈತಿ ನಿಂತು ನಿಂತು ನಿಂತಲ್ಲೇ. ಲೈಲ್ಯಾಂಡ್ 10 ವೀಲ್ ಗಾಡಿ ಇದು. ಇದು ಯಾವ ಥರ ಐತಪ್ಪ, ಏನೇನಾಗೈತೆ ನೋಡ್ರಿ. ಎಲ್ಲ ಫುಲ್ ಧೂಳು ಐತಿ. BS3 ಮಾಡಲ್ ಇದೆ. ಈ ಗಾಡಿ ಕೆಲಸ ಮಾಡಿ ರೆಡಿ ಮಾಡ್ಕೋಬೇಕು ನಾನು ಇವಾಗ. ರೆಡಿ ಮಾಡಿಸ್ಬೇಕು. ಕಮ್ಮಿ ಅಂದ್ರೆ ಇದು ಒಂದು 4 ವರ್ಷ ಆಯ್ತು ನಂದು ಗಾಡಿ ನಿಂತು. 4 ವರ್ಷ ಆಯಿತು ಗಾಡಿ ಸ್ಟಾಪ್ ಆಗಿ. ಎಲ್ಲ ಟೈರ್ ಎಲ್ಲ ಇವು ಸ್ವಲ್ಪ ಚೆನ್ನಾಗದಾವೆ. ಇವಂತೂ ಹೋಗ್ಯಾವು ಹೌಸಿಂಗ್ ಎರಡು. ಸ್ಟೆಪ್ನಿನೂ ಪಂಚರ್ ಆಗಿದ್ದಂಗೆ ಐತಿ. ಬ್ಯಾಟ್ರಿ ಅಂತೂ ಇಲ್ಲ ಇಲ್ಲ. ಕಂಟೈನರ್ ಅದ್ರಲ್ಲಿ ಮ್ಯಾಗ ಹಂಗೈತೆ AC. ಆರ ತೊಳ್ತಾ ತೊಳೆದ್ರೆ ಎಲ್ಲ ಸ್ವಚ್ಛ ಆಗುತ್ತೆ, ತೊಳಿಬೇಕಷ್ಟೇ. ಧೂಳು ಹಿಡ್ದೈತಿ ಗಾಡಿ. ಡೀಸೆಲ್ ಫಿಲ್ಟರ್ ಕಳ್ತನ ಮಾಡ್ಕೊಂಡು ಹೋಗ್ಯಾರ. ಏರ್ಕಿನ ಡಬ್ಬಿನ ಕಳ್ತನ ಮಾಡ್ಕೊಂಡು ಹೋಗ್ಯಾರ. ಸೈಡ್ ಮಿರರ್ ಇಲ್ಲ. ಒಳಗೆ ಹೆಂಗೈತಿ ನೋಡಂಬ್ರಿ. ಓಹೋ, ಒಳಗ ಅಗದಿ ಧೂಳು ಹಿಡ್ದೈತಿ ನೋಡ್ರಿ. ಈ ಪತಿ ಧೂಳು ಹಿಡಿದ್ರ ಏನ್ ಮಾಡೋದು ನಾವು ಕೆಲ್ಸ? ಹಿಂಗಿದ್ದ ಗಾಡಿ ಹೆಂಗ ಮಾಡ್ತೀನಿ ನೋಡಾಕತ್ ನಿಂದ್ರ ಈಗ. ಹಾ, ಬಂದ್ ಸನ್ರೈಸ್ ಆಫೀಸ್ ಅಂತಿರಲ್ಲ, ಇದು ಸನ್ರೈಸ್ ಆಫೀಸ್. ಇಲ್ಲೇನಪ್ಪ ಅಂದ್ರೆ ಇಲ್ಲಿ ಮೇಸ್ತ್ರಿ ಇದಾರ. ಇವ್ರಿಗೆ ಹೇಳಿನಿ ಬಂದು ಗಾಡಿ ಕೆಲಸ ಮಾಡಕ್ಕೆಲ್ಲ. ಇವರು ಈ ಗಾಡಿ ಕೆಲಸ ಮಾಡಕತ್ತಾರ. ಈ ಗಾಡಿ ಕೆಲಸ ಮಾಡಿನ ಬರ್ತೀವಿ ಅನ್ನತ್ತಾರ. ಈ ಗಾಡಿ ಎಲ್ಲ ಹಬ್ಗುರಿಸಿ ಎಲ್ಲ ಬಿಚ್ಚಾರ ಇವರು. ಮೇಸ್ತ್ರಿ ಅಲ್ಲಿ ಕುಂತ ನಾವು. ಆಗತ್ತೆ ಕೆಲಸ ಇವಾಗೆಲ್ಲ.
ಇವು ಬ್ಯಾಟ್ರಿ ಅದ ಗಾಡಿವು ಹಳೇವು, ಅಂದ್ರೆ 4 ವರ್ಷ ಗಾಡಿ ನಿಲ್ಸಿದ ಕಾರಣಕ್ಕೋಸ್ಕರ ಇವು ಬ್ಯಾಟ್ರಿ ಹಂಗೆ ಬಿಚ್ಚಿಟ್ಟಿದ್ರು. 2019ರ ಮಾಡಲ್ ಬ್ಯಾಟ್ರಿ ಇವು. ಇವು ಯೂಸ್ ಆಗಲ್ಲ, ಹೊಸ ಬ್ಯಾಟ್ರಿ ಹಾಕಿಸ್ರಿ ಅಂದಾರ. ಹಂಗಾಗಿ ಹೊಸ ಬ್ಯಾಟ್ರಿ ತೊಗೊಳಕ್ಕೆ ಬಂದೀವಿ ಎಕ್ಸ್ಚೇಂಜ್ ಮಾಡಿ. ಹಬ್ ಗ್ರೀಸ್ ಎಲ್ಲ ಮಾಡಾಕತ್ತಾರ ಈ ಗಾಡಿದು. ನಮ್ಮ ಗಾಡಿದು ಬರೀ oil changing, engine oil changing, gear box oil changing, housing oil change ಮಾಡ್ಸೋದೈತಿ. ಇವರು ಈ ಗಾಡಿ ಕೆಲಸ ಮುಗಿದ ಮ್ಯಾಗ ಬರ್ತೀವಿ, 4 ಗಂಟೆ ಆಗುತ್ತೆ. 4 ಗಂಟೆ ಮಟ ಅಂದ್ರೆ ಇವಾಗ ಒಂದು 12:30 ಆಯ್ತು. ಏನು ಮಾಡಬೇಕು? ನಾವು ಫ್ರೀ ಇದ್ದಾಗ ಇವ್ರು ಬರಂಗಿಲ್ಲ. ಇವ್ರು ಬರ್ತಾರೆ ಸಾಯಂಕಾಲ, ನಮಗೆ ಅವಾಗ ಅರ್ಥ ಆಗುತ್ತೆ. ಬರ್ರಿ, ಏನು ಮಾಡಕ್ಕೆ ಬರಲ್ಲ. ಹೋಗಿ ಊಟ ಗೀಟ ಮಾಡ್ಕೊಂಬರೋಣ. ಇಲ್ಲಿ ಅಂತ ಗಾಡಿ ಧೂಳು ಹೊಡ್ಯಾಕತ್ತೈತಿ. ಹೋಗಿ ಏನಾರು ತಿನ್ಕೊಂಬರೋಣ, ಊಟ ಮಾಡಿ ಆಮೇಲೆ ಮತ್ತೆ ವಿಚಾರ ಮಾಡೀನಿ. ಮಧ್ಯಾಹ್ನ ಊಟ ಏನಪ್ಪ ಅಂದ್ರೆ ಪರೋಟ, ಹುಳ್ಳಿಕಾಳು ಪಲ್ಯ ಮತ್ತು ಸಾಂಬಾರು. ಬರ್ರಿ, ಇವತ್ತಿನ ತಿನ್ಕೊಂಡು ಹೋಗೋಣ. ಗಾಡಿ ಒಳಗೆ ಹತ್ತಿ ನೋಡ್ತಾ ಇದ್ದೀನಿ, ಏನೇನಪ್ಪ ಏನೇನಿಲ್ಲ ಅಂದ್ರೆ ಫುಲ್ ಧೂಳು ಐತಿ. ಒಂದಕ್ಕೊಂದು ಏನೂ ಎಲ್ಲಿ ಮುಟ್ಲಾರಂಗೆ ಐತಿ ಫುಲ್. ನೋಡು, ಸೀಟು, ಗ್ಯಾಸ್ ಬೋರ್ಡ್ ಅಂದ್ರೆ ಕಾಣ್ತಾನೆ ಇಲ್ಲ. ಎಷ್ಟು ಧೂಳು ಐತಿ ನೋಡಿ, ಕುಂತು ಬಿಡೋದು ಫುಲ್ಗ. ಗಾಡಿ ನಿಂತ್ರೆ ಹಿಂಗೆ ನೋಡಿ. ರೋಡ್ ಸೈಡ್ ಎಲ್ಲ ಅದ್ರಾಗ ಫುಲ್ ಇಷ್ಟು ಗ್ಲಾಸ್ ಎಲ್ಲ ಬಂದಿದ್ರು ಇಷ್ಟು ಧೂಳು ಬಂದೈತಿ. ಏನಾದ್ರು ಓಪನ್ ಇದ್ರೆ ಎಷ್ಟು ಬರಬಾರ್ದು. ಮೇಸ್ತ್ರಿ ಅವರು 5 ಗಂಟೆ ಆಯ್ತು, ಇವಾಗ ಬಂದಾರ ನಾನು ಗಾಡಿ ಆಯಿಲ್ ಚೇಂಜ್ ಮಾಡೋಕೆ. ಇವಾಗ ಗ್ಯಾರೇಜಿಗೆ ಹೋಗಿ ಇವ್ರನ್ನ ಕರ್ಕೊಂಡು ಹೋಗಿ ಸಾಮಾನು ತೊಗೊಂಬರ್ಬೇಕು ನಾವು. ಮೇಸ್ತ್ರಿ, ಟೈಮ್ ಹೋಗ, 5 ಗಂಟೆ ಹೋಗ ಟೈಮ್. ಜಲ್ದಿ ಆ ಜಾओ. ಮೇಸ್ತ್ರಿಯರು ಬುಲೋರೋ ತೊಗೊಂಬಂದ್ರ. ಯಾಕಪ್ಪ ಅಂದ್ರೆ ಇದು ಸಾಮಾನೆಲ್ಲ ಹಾಕೊಂಡು ಹೋಗ್ಬೇಕಲ್ಲ ಹಿಂದ್ಗಡೆ, ಬಕೆಟ್ ಎಲ್ಲ ವೇಟ್ ಇರ್ತಾವೆ, ಬೈಕ್ನಿಗೆಲ್ಲ ಅನುಕೂಲ ಆಗಲ್ಲ. ಹಾಗಾಗಿ ಬಂದೀವಿ ಇಲ್ಲಿ. ಇದು ಆಟೋಮೊಬೈಲ್ಸ್, ದೀಪಕ್ ಆಟೋಮೊಬೈಲ್ಸ್ ಅಂತಿದ್ದು. ಎಲ್ಲ ಸಾಮಾನು ತೊಗೊಂಬಂದಿವಿ ಗಾಡಿ ಕಡೆ. ಈ ಸಾಮಾನು ಎಷ್ಟು ಅದಾವಪ್ಪ ಅಂದ್ರೆ, ಇಷ್ಟ ಅದಾವ ಅಂದ್ರೆ 20,000 ರೂಪಾಯಿ ಸಾಮಾನು ಅದಾವ ಇವು. ಬಿಲ್ಲ ತೊಗೊಂಬಂದಿ ನೋಡ್ರಿ, 19,590 ರೂಪಾಯಿ. ಬರೀ housing oil, gear box oil, engine oil, air filter, diesel filter ಇಷ್ಟಕ್ಕೆ. ये ऊपर से देंगे, ऊपर से, ऊपर से. बराबर है ना? ओके, आप बराबर हो जाएगा.
पकड़ के रखिए रे।
दोनों हाथ से पकड़ने का.
नहीं, वीडियो करो ना तुम।
ये काढू नको.
बम बम।
ಇವಾಗೆಲ್ಲ ಹೌಸಿಂಗ್ ಆಯಿಲ್ ಹಾಕಿದ್ವಿ, ಗೇರ್ ಬಾಕ್ಸ್ ಆಯಿಲ್ ಹಾಕಿದ್ವಿ. ನೆಕ್ಸ್ಟ್ ಇವಾಗ ಇಂಜನ್ ಆಯಿಲ್ ಹಾಕ್ತಾ ಇದ್ದೀವಿ. 20 ಲೀಟ್ರ್ ಇಂಜನ್ ಆಯಿಲ್ ಏನಾ? 20 ಲೀಟ್ರ್ ಏನಾ? कितना है?
18।
18. इसमें 18 ही लगता है क्या?
ಗಾಡಿ ಅಂತೂ ಇವತ್ತು ಸ್ಟಾರ್ಟ್ ಮಾಡೋಕ್ಕಾಗುತ್ತೋ ಗೊತ್ತಿಲ್ಲ, ನೋಡ್ತೀವಿ. ಆದರೆ ಸ್ಟಾರ್ಟ್ ಮಾಡ್ತೀವಿ, ಇಲ್ಲಾಂದರೆ ನಾಳೆ ಬೆಳಗ್ಗೆ ಬ್ಯಾಟ್ರಿ ಹೊಸ ಬ್ಯಾಟ್ರಿ ಹಾಕಿ ಸ್ಟಾರ್ಟ್ ಮಾಡಿ. ಉಸ್ಮೆ ರೇತಾ ನಾ ಉಸ್ಮೆ ಲಿಖೆ ರೇತಾ. ವಾಟರ್ ಸರ್ವಿಸ್ ಮಾಡಬೇಕು, ಕ್ಲೀನಾಗಿ ವಾಟರ್ ಸರ್ವಿಸ್ ಮಾಡಿ 2-3 ದಿನ ಇಲ್ಲೇ ಕೆಲಸ ಆಗುತ್ತೆ ನಮ್ದು. ಇದನ್ನೇ ಮಾಡಿಸೋದಾಗುತ್ತೆ. ಗಾಡಿ ಕೆಲಸ ಮಾಡಿಸೋದ್ರಾಗ ಟೈಮ್ ಆಗುತ್ತೆ ನಮ್ದು. ಗಾಡಿ ಅಂತೂ ಸ್ಟಾರ್ಟ್ ಮಾಡಿಲ್ಲ, ಯಾಕಪ್ಪ ಅಂದ್ರೆ ಲೇಟ್ ಆಯಿತು. ಹಾಗಾಗಿ ಅವ್ರು ಬ್ಯಾಟ್ರಿ ಅಂಗಡಿಯವರು ಕ್ಲೋಸ್ ಮಾಡ್ಕೊಂಡು ಹೋಗಿದ್ರು. ಇಲ್ಲ ರೀ, ನಾಳೆ ಬೆಳಗ್ಗೆ ಬ್ಯಾಟ್ರಿ ಹೊಸ ಬ್ಯಾಟ್ರಿ ಕೊಡ್ತೀವಿ, ತೊಗೊಂಡು ಹೋಗತ್ರ ಅಂದರು. ಹಾಗಾಗಿ ವಾಪಸ್ ಇಲ್ಲೇ ಬಂದ್ವಿ. ಇವಾಗ ಇಲ್ಲೇ ಮ್ಯಾಗ ಫ್ಲವರ್ ಇದೆ, ಇಲ್ಲೇ ಮಲ್ಕೊಂಡಿದ್ವಿ ಇವತ್ತು. ಟೈಮ್ ಅಂತೂ 9 ಗಂಟೆ ಆಯಿತು. ಸೊ ಇವಾಗ ನಾವು ಊಟ ಮಾಡ್ಕೊಂಡು ಬರೋಕೆ ಹೋಗೋಣ. ಇಲ್ಲೇ ಒಂದು ಡಾಬಾ ಇದೆ ಅಂತೆ. ಫ್ರೆಂಡ್ಸ್, ಇವಾಗೆಲ್ಲ ಊಟ ಗೀಟ ಎಲ್ಲ ಮಾಡ್ಕೊಂಬಂದ್ವಿ. ಸೊ ಇವತ್ತು ನೈಟೆಲ್ಲ ಇದೇ ರೂಮಲ್ಲಿ ಇರೋದು ನಾವು. ಇವತ್ತು ನೈಟ್ ಇಲ್ಲೇ ವಸ್ತಿ ಮಾಡಿ, ನಾಳೆ ಒಂದು ಬೆಳಗ್ಗೆ ಕೆಲಸ ಮಾಡಿ, ನಾಳೆ ಹೋಗೋದಾದರೆ ಹೋಗೋದು, ಇಲ್ಲಾಂದ್ರೆ ನಾಡ್ದು. ಆದಷ್ಟು ಕೆಲಸ ಬೇಗ ಮಾಡಿಸ್ಬೇಕು. ಏನು ಮಾಡೋದು, ಇವತ್ತು ಲೇಟಾಗಿ ಮಾಡಿದ್ರು ಎರಡು ಕೆಲಸ ಆಗಬೇಕಿತ್ತು, ಒಂದೇ ಕೆಲಸ ಆಯಿತು. ಹಂಗೆ ಅವರು ನಾವು ಅಂದ್ಕೊಂಡಾಗ ಅವ್ರು ಫ್ರೀ ಸಿಗಲ್ಲವ, ಏನು ಮಾಡೋಕೆ ಬರಲ್ಲ. ಸೊ ಇವಾಗ ಮಲ್ಕೊಳೋಣ. ಟೈಮ್ ಅಂತೂ 9:30 ಆಯ್ತು. ಗುಡ್ ನೈಟ್ ಫ್ರೆಂಡ್ಸ್, ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ನಲ್ಲಿ. Tata, bye bye, take care.
The next day.
Hi, ನಮಸ್ತೆ friends, welcome to VLS TRUCK VLOGS. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಇವಾಗೆಲ್ಲ ಫ್ರೆಶ್ ಅಪ್ ಎಲ್ಲ ಆಗಿ ಸೀದಾ ಇವಾಗ ಏನಪ್ಪ ಅಂದ್ರೆ ಬೆಳಗ್ಗೆ ನಾಷ್ಟ ಮಾಡ್ಕೊಂಬರಕ್ಕೆ ಹೋಗೋಣ. ಟೈಮ್ ನೋಡಿದ್ರೆ 9:30 ಆಯಿತು. ನಿದ್ದೆ ಮಾತ್ರ ಸಂಪಾಯಿತು, ಕಣ್ಣೆಲ್ಲ ಇನ್ನೂ ಕೆಂಪಾಗಿದೆ ನೋಡಿ. ಬನ್ನಿ ಹೋಗೋಣ. ಇಲ್ಲಿ ಪಾರ್ಕಿಂಗ್ ಬಂದೀನಿ ಇವಾಗ ನಾಷ್ಟ ಮಾಡೋಕೆ. ಪಾರ್ಕಿಂಗ್ ಬಾಜು ಒಂದು ಹೋಟೆಲ್ ಇತ್ತು, ಇಲ್ಲೇ ದೋಸೆ ನಾಷ್ಟ ಮಾಡೋಕೆ ಬಂದೀನಿ. ದೋಸೆ ತಿನ್ಕೊಂಡು ಬ್ಯಾಟ್ರಿ ಅಂಗಡಿಗೆ ಹೋಗ್ಬೇಕು. ನಾಷ್ಟ ಎಲ್ಲ ಮಾಡ್ಕೊಂಡು ಇವಾಗ ಸೀದಾ ಹೋಗ್ತಾ ಇದ್ದೀನಿ ಬ್ಯಾಟ್ರಿ ಅಂಗಡಿಗೆ. ಇದು ಪಾರ್ಕಿಂಗ್, ಸಣ್ಣ ಗಾಡಿ ಎಲ್ಲ, ಕ್ಯಾಂಟ್ರ್ ಗಾಡಿ ಎಲ್ಲ ಇರ್ತವೆ ನೋಡಿ ಇಲ್ಲಿ. ಈ ಪಾರ್ಕಿಂಗ್, ಇನ್ನೊಂದು ಪಾರ್ಕಿಂಗ್, ಮುಂದ್ಗಡೆ ಒಂದು ಪಾರ್ಕಿಂಗ್ ಇದೆ. ನಾವು ಇಲ್ಲಿಂದ ಇವಾಗ ಅಲ್ಲಿ ನಡ್ಕೊಂತ ಹೋಗ್ಬೇಕು. ಬ್ಯಾಟ್ರಿ ಅಂಗಡಿ ಮೇಲೆ ಇದೆ, ಮೇಲೆ ಒಂದು ಕ್ರಾಸ್ ಬರುತ್ತೆ, ಅಲ್ಲಿದೆ ಬ್ಯಾಟ್ರಿ ಅಂಗಡಿ. ಇವಾಗ ಅಲ್ಲಿಗೆ ಹೋಗಿ ಅವ್ರನ್ನ ಕರ್ಕೊಂಡು ಸೀದಾ ಅಲ್ಲಿಗೆ ಹೋಗ್ಬೇಕು. ಆ ಬ್ಯಾಟ್ರಿದು ಏನೇನೈತಿ ಮಾತಾಡ್ಬೇಕು, ಅದು ಎಷ್ಟಕ್ಕೆ ತೊಗೊಂತಾರೆ ಎಷ್ಟಕ್ಕೆಲ್ಲ ಎಕ್ಸ್ಚೇಂಜ್ ಎಲ್ಲ ಮಾಡ್ಕೊಂಡು ಕ್ಲಿಯರ್ ಮಾಡ್ಕೊಂಡು ಬ್ಯಾಟ್ರಿ ತೊಗೊಂಬರ್ಬೇಕು. ಇವಾಗ ಬ್ಯಾಟ್ರಿ ಅಂಗಡಿಗೆ ಬಂದು ಆ ಹಳೆ ಬ್ಯಾಟ್ರಿ ಎಲ್ಲ ಇವ್ರಿಗೆ ಕೊಟ್ಟು ಅದೇ ಎಕ್ಸ್ಚೇಂಜ್ ಮಾಡಿಕೊಂಡು ಮತ್ತು ಬೇರೆ ಬ್ಯಾಟ್ರಿ ತೊಗೊಂಡು ಇವಾಗ ಹೋಗ್ಬೇಕು. ಎಲ್ಲ ರೇಟೆಲ್ಲ ಮುಗಿಸಿದ್ವಿ. ಬ್ಯಾಟ್ರಿ ಎಲ್ಲ ಯಾವುದಪ್ಪ ಅಂದ್ರೆ ಮ್ಯಾಟ್ರೋ ರೆಡ್ಯಾಕ್ಸ್ ಅಂತ ನೋಡಿ ಇಲ್ಲಿ ಇದು ಮ್ಯಾಟ್ರೋ ರೆಡ್ಯಾಕ್ಸ್ ಅಂತ ಚೆನ್ನಾಗಿದ್ದಾವೆ ಅಂತ ಹೇಳಿದಾರೆ. ನೋಡೋಣ, ನಾನು ಫಸ್ಟ್ ಟೈಮ್ ಈ ಬ್ಯಾಟ್ರಿ ಜಾಸ್ತಿ ಯೂಸ್ ಮಾಡೋದು. ಇದೊಂದು ಸತಿ ಹಾಕಿ ನೋಡಿದ್ರೆ ಗೊತ್ತಾಗುತ್ತೆ ಇದು ಹೆಂಗೆ ಚೆನ್ನಾಗಿ ಬರ್ತವೆ ಏನಿಲ್ಲಪ್ಪ ಅಂದ್ರೆ. ನಮ್ಮೆಲ್ಲ ಅಮರ್ ಮತ್ತು ಒಳ್ಳೆ ಎಕ್ಸೈಡ್ ಬ್ಯಾಟ್ರಿ ಎಲ್ಲ ಹಾಕ್ತಿದ್ವಿ, ಚಲೋ ಬರ್ತಿದ್ವು ಅವೆಲ್ಲ. ಬಟ್ ಇದೊಂದು ಸತಿ ಟ್ರೈ ಮಾಡೋದು ನೀವು ಹೆಂಗದವಪ್ಪ ಅಂತಂದು. ಇವಾಗ ಹೋಗಿ ಗಾಡಿ ಚಾವಿ ಎಲ್ಲ ಇಸ್ಕೊಂಡು ಬಂದೆ. ಗಾಡಿ ಚಾವಿ ನೋಡಿದ್ರೆ ಸಿಕ್ಕಾಪಟ್ಟೆ ಎಲ್ಲ ಓಕೆ ಅದಾವೆ. ಬಟ್ ಈ ಗಾಡಿ ಚಾವಿ ಅದಕ್ಕೆ ಹತ್ತುತ್ತೋ ಇಲ್ಲ ಅಂತ ಗೊತ್ತಿಲ್ಲ, ಅದೇ ಗಾಡಿ ಅಂತ ಹೇಳ್ಯಾರ. ಹಂಗಾಗಿ ಚೆಕ್ ಮಾಡೋಕೆ ತೊಗೊಂಡು ಹೊಂಟೀವಿ. ಸ್ಟಾರ್ಟ್ ಮಾಡ್ತೀವಿ ಇವಾಗ ಗಾಡಿ. ಬ್ಯಾಟ್ರಿ ಎಲ್ಲ ಹಾಕಿದ್ವಿ, ಫಿಟ್ ಮಾಡಿದ್ದೀವಿ. ಇವಾಗ ಏನಪ್ಪ ಅಂದ್ರೆ ಈಗೆಲ್ಲ ಆಯಿಲ್ ಚೇಂಜ್ ಮಾಡಿವಲ್ಲ, ಡೀಸೆಲ್ ಫಿಟ್ರೆ ಡೀಸೆಲ್ ಎಲ್ಲ ಹಾಕಬೇಕು. ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ಇನ್ನೊಬ್ಬ ಮೇಸ್ತ್ರಿ ಬರ್ತಾನೆ ಮೆಕ್ಯಾನಿಕಲ್. ಹಾಂ ಬಂದೆ.
ಮೇಸರ್ಕಾಗ ಬಂದು ಮಧ್ಯಾಹ್ನದ ಹುಡ್ಕೊಂಡು ಸಂಚನೆ ನಿಂತೀನಿ, ಕೆಲಸನ ಆಗೋಲ್ದು. ಇವರು ಬೇರೆ ಕಡೆ ಕೆಲಸ ಹುಡ್ಕೊಂಡು ನಿಂತಾರೆ. ಬರೇ ಬಂದು ಗಾಡಿ ಏರ್ ತೆಗೆದು ಸ್ಟಾರ್ಟ್ ಮಾಡೋದೈತಿ. ಬರ್ತೀನಿ ಬರ್ತೀನಿ ಅಂತೇಳಿ ಸಾಯಂಕಾಲ 5 ಗಂಟೆ ಆಯಿತು, ಇನ್ನೂ ಬರೋವಲ್ರು ಅವರು. ನಾನು ಮಿರರ್ ಡಂಬು ಹುಡ್ಕ್ಯಾಡಕ್ಕೆ ಹೋಗಿ ಲಾಸ್ಟಿಗೆ ಒಂದು ಮಿರರ್ ತೊಗೊಂಬಂದಿನಿ. ಮಿರರ್ ಇಲ್ಲ ಗಾಡಿಗೆ. ಈ ಮಿರರ್ ಒಂದು ಡಂಬು ಕಳ್ದಿತ್ತು, ಅಂದರೆ ಇದ್ದಿದ್ದಿಲ್ಲ. ಆ ಡಂಬು ತರಕಂತ ನಾವು ಹೋಗಿದ್ವಿ. ಆ ಡಂಬು ಇಡೀ ಅರ್ಧಕ್ಕರ್ಧ ಸುತ್ತಾದ್ರು ಸಿಗಲಿಲ್ಲ ನನಗೆ. ಮತ್ತೇನು ಮಾಡೋಕೆ ಬರಲ್ಲ ಅಂತ ಒಂದು ಮಿರರ್ ತೊಗೊಂಡು ಹೊಂಟೀನಿ. ಇದೊಂದು ಮಿರರ್ ಹಾಕಿ ವಾಟರ್ ಸರ್ವಿಸ್ ಮಾಡಿಸ್ಕೊಂಡು ಹೋಗ್ಬೇಕು. ಇವತ್ತು ಹೋಗ್ಬೇಕು ಅನ್ನತ್ತೀನಿ, ಏನಾಗುತ್ತೋ ಗೊತ್ತಿಲ್ಲ, ಟ್ರೈ ಮಾಡೋಣ. ಭಾಯ್ 5 ಬಜೆ ಹೋಗಿ ಆಜ್.
ನ್ಯೂಟ್ರಲ್ ಆಯ್ತಾ?
ಗಾಡಿ ಅಂತೂ ಸ್ಟಾರ್ಟ್ ಮಾಡಿದ್ವಿ, RPM metre ಎಲ್ಲ ಏರಾಕತೈತಿ. ವಾಟರ್ ಸರ್ವಿಸ್ ಮಾಡ್ಬೇಕು ಈಗ. ಎಲ್ಲ ಹೆಂಗೆ ಕಾಣ್ತದೆ ಗ್ಲಾಸ್. ಗಾಡಿ ಎಲ್ಲ ಕೆಲಸ ಮಾಡಿದ್ವಿ, ಏನು ಮಾಡೋದು, ವಾಟರ್ ಸರ್ವಿಸ್ ನಾವು ಇವತ್ತಾಗಲ್ಲ, ನಾಳೆ ಬೆಳಗ್ಗೆ ಮಾಡ್ತೀವಿ ಅನ್ನತ್ತಾರ. ಇವತ್ತು ಬರೀ ಒಂದೊಂದು ಕೆಲ್ಸಕ್ಕೆ ಒಂದೊಂದು ದಿನ ನಿಂದ್ರದಾಗೈತೆ ನಮ್ಮ ಬಾಳೆ. ನಾಳೆ ಬೆಳಗ್ಗೆ ವಾಟರ್ ಸರ್ವಿಸ್ ಮಾಡಿಸ್ಬೇಕಂತ, ಇವತ್ತ ಮಾಡಿಸ್ಬೇಕಂತ ಅನ್ಕೊಂಡಿದ್ದೆ. ಏನು ಮಾಡೋದು, ಆದಷ್ಟು ಟ್ರೈ ಆಗಲಿಲ್ಲ. ನಾಳೆ ಬೆಳಗ್ಗೆ ಕರೆಕ್ಟಾಗಿ ಮಾಡ್ಸೋಣ. ಗಾಡಿ ಎಲ್ಲ ಸ್ಟಾರ್ಟ್ ಆದಮೇಲೆ ಡೀಸೆಲ್ ಏನೋ ಶಾರ್ಟೇಜ್ ಇರ್ಬೋದು ಅನ್ನಿಸ್ತು. ಹಂಗಾಗಿ ನಾವೇ ಒಂದು 20 ಲೀಟ್ರ್ ಡೀಸೆಲ್ ತಂದು ಹಾಕ್ಬೇಕಂತಂದು ಇವಾಗ ಡೀಸೆಲ್ ತೊಗೊಂಬರಕ್ಕೆ ಹೊಂಟೀನಿ. ಈ ಕ್ಯಾನ್ ತೊಗೊಂಡು ಇವಾಗ ಡೀಸೆಲ್ ಎಲ್ಲ ಹಾಕಿದ್ವಿ. ಡೀಸೆಲ್ ಎಲ್ಲ ಹಾಕ್ಕೊಂಡು ಸೀದಾ ತೊಗೊಂಡು ಹೋಗೋಣ. ಗಾಡಿ ಎಲ್ಲ ಸ್ಟಾರ್ಟ್ ಮಾಡಿದ್ವಿ ನೋಡ್ರಿ, ಈಗ ಎಲ್ಲ ಲೈಟ್ ಆನ್ ಆಯ್ತು, ಮೀಟ್ರ್ ಆನ್ ಐತಿ. 4 ವರ್ಷ ನಿಂತಿದ್ ಗಾಡಿ ಇದು, 4 ವರ್ಷ ನಿಂತು ನಿಂತಲ್ಲೇ ನಿಂತೈತಿ. ಒಳಗೆಲ್ಲ ಹಿಂಗೆ ಐತಿ. ಬ್ಯಾಟ್ರಿ ಅದಾವ ಅಲ್ಲಿ, ಸೀಟ್ ಅದಾವ, ಸೀಟ್ ಎಲ್ಲ ರೆಡಿ ಅದಾವ. ಸೀಟ್ ಹಾಕ್ಸ್ಬೇಕು, ಸೀಟು ನಾಳೆ ಎಲ್ಲ ವಾಟರ್ ಸರ್ವಿಸ್ ಮಾಡಿ ಹಾಕ್ಬೇಕಂತ ಮಾಡೀವಿ. ಗಾಡಿ ಚಲೋ ಸೌಂಡ್ ಹೆಂಗೆ ಬರ್ತದೆ ನೋಡಿ, ಅರಂಗ್ ಅರಂಗ್ ಅರಂಗ್. ಅದು 6 ವೀಲ್ ಲೈಲ್ಯಾಂಡ್ ಬಸ್ ಸೌಂಡ್ ಬರುತ್ತಲ್ಲ, ಹಂಗೆ ಬರ್ತದೆ. ಗಾಡಿ ಎಲ್ಲ ಸ್ಟಾರ್ಟ್ ಮಾಡಿ ಹಿಂದ್ಕ ಮುಂದ್ಕ ಮಾಡಿ ಹೊಳ್ಳಿ ಎಲ್ಲಿ ನಿಲ್ಸಿದ್ವಿ ಅಲ್ಲಿಗೆ ನಿಲ್ಸಿದ್ವಿ. ಇವತ್ತು ವಾಟರ್ ಸರ್ವಿಸ್ ಇಲ್ಲ, ನಾಳೆ ಮಾಡಿಸಿದ್ರೆ ಬೆಳಗ್ಗೆ ಆಯ್ತಂದು. ಗಾಡಿ ಹಿಂದ್ಕ ಮುಂದ್ಕ ಮಾಡಿ ಮಾಡಿ ನೋಡಿ ಎಲ್ಲಿಗಿತ್ತು ಹೊಳ್ಳಿ ಅಲ್ಲಿಗೆ ಹಚ್ಚಿದ್ವಿ. ಸ್ವಲ್ಪ ಒಳಗೆ ಹಚ್ಚಿವಿ ಅದಕ್ಕಿಂತ. ನಾಳೆ ಬೆಳಗ್ಗೆ ಕೆಲಸ ಇದೆ ಇನ್ನೂ ಇದಕ್ಕೆಲ್ಲ. ಟೈರ್ ಎಲ್ಲ ಚೇಂಜ್ ಮಾಡ್ಕೋಬೇಕು. ವಾಟರ್ ಸರ್ವಿಸ್ ಮಾಡಿದ್ಮೇಲೆ ಕ್ಲೀನಾಗಿ ಕಾಣೋದು ಇದು, ಅಲ್ಲಿ ತನಕ ಏನಿಲ್ಲ.
ಇವಾಗ ನಮ್ದೇನಪ್ಪ ಕೆಲಸ ಅಂದ್ರೆ ಸೀದಾ ಮುಗೀತು, ರೂಮಿಗೆ ಹೋಗೋದು, ಊಟ ಗೀಟ ಮಾಡೋದು, ಮಲ್ಕೊಳೋದಷ್ಟೇ ಇವಾಗ. ರೈಸ್ ಪರೋಟ ತಿಂದು ತಿಂದು ಬೇಸರ ಆಗಿದ್ದಕ್ಕೆ ಚಪಾತಿ ತಿನ್ಬೇಕಂತ ಹುಡ್ಕ್ಯಾಡ್ಕೊಂತ ಈ ಹೋಟೆಲಿಗೆ ಬಂದೀವಿ ಇವಾಗ. ಇಲ್ಲಿ ನೋಡಿದ್ರೆ ಚಪಾತಿ ಗರಂ ಮಾಡಿ ಕೊಡಕತ್ತಾನ. ಯಾಕಂದರೆ ಅಲಾದಿನ ಪರೋಟ ರೈಸ್ ತಿನ್ನೋದ್ರಿಂದ ನಮ್ಗೆ ಒಂಥರ ಬೇಸರ ಆಗಿತ್ತು. ಏನೋ ಸ್ಪೆಷಲ್ ಆಗಿರ್ಬೋದು, ರೊಟ್ಟಿ ಅಂದ್ರೆ ಸಿಗಂಗಿಲ್ಲ, ಕಡೆಗೆ ಚಪಾತಿನ ತಿಂದು ಹೋಗೋಣ ಅಂತ ಬಂದೀವಿ. ತಿನ್ಕೊಂಡು ಸೀದಾ ಹೋಗೋಣ ಅಂತ. ಫ್ರೆಂಡ್ಸ್, ಫೈನಲಿಗೆ ಇವಾಗ ರೂಮಿಗೆ ಬಂದೆ. ಸೊ ಇವಾಗ ಮಲ್ಕೊಳೋಣ, ಬೆಳಗ್ಗೆ ಮತ್ತೆ ಬೇಗ ಇರೋದು. ಸೊ ಗುಡ್ ನೈಟ್ ಫ್ರೆಂಡ್ಸ್, ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ನಲ್ಲಿ. Tata, bye bye, take care.